Welcome back to my YouTube channel. ನಾನಿಮ್ಮ ಹರ್ಷಿತಾ. So ನಾನಿವಾಗ ಮಧ್ಯಾಹ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಊರಿಗೆ ಹೋದಾಗ ಸುಳ್ಯ ಜಾತ್ರೆ ಹೋಗಿದ್ದೆ. ಸೊ ಅಲ್ಲಿ ಹೇಗಿತ್ತು ಅನ್ನುವಂತಹ ವ್ಯೂವನ್ನು ತೋರಿಸ್ತೀನಿ ನಿಮ್ಮೆಲ್ಲರಿಗೂ ಕೂಡ. ತುಂಬ ಜನರಿಗೆ ಏನು ಜಾತ್ರೆ ಹೋಗೋದಂದರೆ ತುಂಬಾ ಏನಂತಾರೆ ಕ್ಯೂರಿಯಾಸಿಟಿ, ಆಮೇಲೆ ಅಲ್ಲಿ ಇದು ಪರ್ಚೇಸ್ ಮಾಡಬೇಕು, ಅಲ್ಲಿ ಇದು ಪರ್ಚೇಸ್ ಮಾಡಬೇಕು ಅನ್ನೋಂಥದ್ದು ಇರುತ್ತೆ. ಬಟ್ ನಾನು ಏನೇನೋ ತೊಗೊಂಡೆ ಅಂತ ಹೇಳ್ತೀನಿ. ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ. ಬಟ್ ಜಾತ್ರೆಗೆ ಹೋಗೋದು, ಜಾತ್ರೆಯಲ್ಲಿ ತಿರ್ಗಾಡೋದು ಅಂದರೆ ತುಂಬಾ ಒಂಥರ ಎಂಜಾಯ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ, ಮತ್ತೆ ಯಾಕೆ ತಡ, ವಿಡಿಯೋನ ಶುರು ಮಾಡೋಣ.
ಸೊ ನಾನು ಸುಳ್ಯಕ್ಕೆ ಹೋದಾಗ ಸುಳ್ಯ ಜಾತ್ರೆಗೆ ಹೋಗಿದ್ದೆ. ಸೊ ಜಾತ್ರೆಗೆ ಹೋಗೋದು ಅಂದರೆ ಎಲ್ರಿಗೂ ಖುಷಿನೇ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಜಾತ್ರೆಯಲ್ಲಿ ಬಂದು ಶಾಪಿಂಗ್ ಮಾಡಬೇಕು ಅಂದರೆ ಅಲ್ಲಿ ತುಂಬಾ ವಿಧ ವಿಧ ರೀತಿಯ ಐಟಮ್ಸ್ಗಳು ಬಂದಿರುತ್ತೆ. ಸೊ ಅದನ್ನು ಶಾಪ್ ಮಾಡಬೇಕು ಅನ್ನೋಂಥದ್ದು ಕಾಮನ್ ಆಗಿ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ನನಗೂ ಕೂಡ ಅಷ್ಟೇ ಇತ್ತು. ಬಟ್ ನೋಡಿದ ತಕ್ಷಣ ಸಾಕಷ್ಟು ವೆರೈಟಿಯ ಬ್ಯಾಗ್ಗಳನ್ನು ನೋಡ್ತಾ ಇರ್ಬೋದು, ಬೇಕಾದಷ್ಟು ಇತ್ತು. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ನಾನು ನೋಡಿದರೆ ಬ್ಯಾಗ್ಸ್ಗಳನ್ನು ನೀವು ನೋಡ್ತಾ ಇರ್ಬೋದು, ಟೂ ಫಿಫ್ಟಿ ರೇಂಜಲ್ಲಿತ್ತು. ಬಟ್ ಜಾತ್ರೆ ಅಂದರೆ ಸ್ವಲ್ಪ ನಿಮಗೆ ಕಡಿಮೆನೇ ಇರುತ್ತೆ. ನಾನು ಜಾಸ್ತಿ ಏನು ಪರ್ಚೇಸ್ ಮಾಡೋಕ್ಕೆ ಹೋಗಿರಲಿಲ್ಲ. ಅಂದರೆ ನಾನು ಹೆಚ್ಚಾಗಿ ಅಂದರೆ ನನ್ನ ಮಗಳಿಗೊಂದು ಟಾಯ್ ಅದೇ ತಗೊಂಡಿದ್ದೆ ಬಿಟ್ಟರೆ ಮತ್ತು ಸಾಕಷ್ಟು ಇತ್ತು. ಅಂದರೆ ಅಲ್ಲಿ ಆಟ ಆಡೋದು ಎಲ್ಲನೂ ಕೂಡ ಇತ್ತು. ಹಾಗಾಗಿ ಇಲ್ಲಿ ಬ್ಯಾಗ್ಸ್ಗಳಂತೂ ತುಂಬ ಚೆನ್ನಾಗಿತ್ತು. ಬಟ್ ನಾನು ತಗೊಂಡಿಲ್ಲ, ಪ್ರೈಸ್ ಕಡಿಮೆನೇ ಇತ್ತು. ಮಕ್ಕಳನ್ನ ಕರ್ಕೊಂಡು ಎಲ್ಲ ಹೋಗಿಬಿಟ್ರೆ ತುಂಬಾ ಕ್ರೌಡು, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಹಾಗಾಗಿ ನಾನು ಜಾಸ್ತಿ ಏನೂ ತಗೊಂಡಿಲ್ಲ. ಮಕ್ಕಳನ್ನ ಜಾತ್ರೆಗೆ ಅಥವಾ ಎಲ್ಲಾದರೂ ಅಂಗಡಿ ಕರ್ಕೊಂಡು ಹೋಗ್ತು ಅಂದರೆ ಮುಗ್ದೇ ಹೋಯಿತು. ಯಾಕಂದರೆ ನೋಡಿದ್ದೆಲ್ಲನೂ ಕೂಡ ಬೇಕಾಗತ್ತೆ. ಅದು ಯೂಸ್ ಆಗುತ್ತೋ ಇಲ್ವೋ ಅಂತ ನೋಡಲ್ಲ, ಬಟ್ ನೋಡಿದ್ದೆಲ್ಲನೂ ಬೇಕಾಗತ್ತೆ. ನಾನು ಇಲ್ಲಿ ಬಂದುಬಿಟ್ಟು ಇಲ್ಲಿ ಎಲ್ಲದಕ್ಕೂ ಟ್ವೆಂಟಿ ರುಪೀಸ್ ಇತ್ತು. ನಾನು ಕ್ಲಿಪ್ಗಳನ್ನು ತೊಗೊಂಡೆ, ಕ್ಲಿಪ್ ಮತ್ತು ಹೇರ್ ಬ್ಯಾಂಡ್ ತೊಗೊಂಡೆ ಒಂದು. ಅದು ಬಿಟ್ಟರೆ ನಾನು ಏನೂ ತೊಗೊಂಡಿಲ್ಲ ಇಲ್ಲಿ. ಇಲ್ಲಿ ಕೆಲವು ಕಡೆ ಇನ್ನೂ ಕಡಿಮೆನೇ ಇರುತ್ತೆ. ಬಟ್ ಇಲ್ಲಿ ಟಾಪ್ಸ್ಗಳನ್ನು ನೋಡ್ತಾ ಇರ್ಬೋದು, ಟೂ ಫಿಫ್ಟಿಗೆಲ್ಲ ಇತ್ತು. ಹಾಗೆ ಇಲ್ಲಿ ಇವಾಗ ಬಂದು ಗೇಮ್ ಸೆಕ್ಷನಿಗೆ ಬಂದಿದ್ದೀವಿ. ಒಳಗಡೆ ತುಂಬ ನೀವು ನೋಡ್ತಾ ಇದ್ದೀರಲ್ವ, ನೋಡಿದ್ರೇ ಒಂಥರ ಮೈ ಜುಮ್ ಅಂತ ಅನಿಸುತ್ತೆ. ಬಟ್ ನಾವು ಯಾವುದ್ರಲ್ಲೆಲ್ಲ ಕೂತ್ಕೊಂಡು ಇದು ನೋಡ್ತಾ ಇರ್ಬೋದು, giant wheel. ಹಾಗೆಯೇ ಇಲ್ಲೊಂದು ಇನ್ನೊಂದು ರೀತಿಯ ಆಟ ಇತ್ತು. ಹಾಗೆ ಮಕ್ಕಳು ಕೂಡ ಅಂತೂ ಸಾಕಷ್ಟು ಎಂಜಾಯ್ ಮಾಡಿದ್ರು. ಸೊ ಅವರಿಗೆ ಜೋಕಾಲಿ ಅದೇನು ಹೇಳ್ತಾರೆ, ಜಾರುಬಂಡಿ ಥರ ಇರುತ್ತೆ ಅಲ್ವಾ, ಅದರಲ್ಲಿ ಮಕ್ಕಳಿಗೆ ಅಂತೂ ತುಂಬಾ ಖುಷಿ ಆಯ್ತು. ನೋಡಿ ಇಲ್ಲೊಂದು ನೋಡ್ತಾ ಇರ್ಬೋದು, ಬೇರೆ ಬೇರೆ ರೀತಿಯ ಆಟಗಳು. ಜಾತ್ರೆ ಅಂದರೆ ಹಾಗೇನೆ ಅಲ್ವಾ, ನಾವು ಜಾತ್ರೆಗೆ ಫಸ್ಟು ಹೋಗೋದೇ ನಾನು ಚುರುಮುರಿ ತಿನ್ನೋದಕ್ಕೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದೆಲ್ಲ ತಿಂದ್ಕೊಂಡು ಆಟ ಆಡ್ಕೊಂಡು ಫನ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಬಂದ್ವಿ. ಬಟ್ ಹೋಗ್ತಾ ಈ ಒಂದು ವ್ಲಾಗಲ್ಲಿ ಇನ್ಸಿಡೆಂಟನ್ನು ಕೂಡ ಹೇಳ್ತೀನಿ ನಾನು. ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಮಕ್ಕಳಿಗೆ ಇದೆ. ಹಾಗೆಯೇ ಇದು ಬಂದು ಈ ಥರ ಇದೆ. ಇದು ಮಕ್ಕಳಿಗಂತೂ ತುಂಬಾ ಇಷ್ಟ. ಎಂಟ್ರಿ ಫೀಸ್ ಬಂದು ಸೆವೆಂಟಿ ರುಪೀಸ್ ಏನಿತ್ತು ಅನಿಸುತ್ತೆ. ನನ್ನ ಮಗಳಂತೂ ವೆಯ್ಟ್ ಮಾಡ್ತಾಯಿದ್ಲು, ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ. ಮಕ್ಕಳು ಬೆಂಗಳೂರಲ್ಲೆಲ್ಲ ಏನು ಅಂದರೆ ಇದ್ದು ಒಳಗಡೆ ಇರ್ತಾರೆ ಮಕ್ಕಳು. ಸ್ಕೂಲ್ ಆಯಿತು, ಅವರು ಓದೋದಾಯಿತು, ಇಷ್ಟೇ ಇರುತ್ತೆ. ಬಟ್ ಅವರಿಗೆ ಹೊರಗಡೆ ಯಾವ ರೀತಿ ಇರುತ್ತೆ ಅನ್ನೋದು ನೋಡಿರ್ತಾರೆ. ಆದರೂ ಎಂಜಾಯ್ ಮಾಡಬೇಕು ಅಂದಾಗ ಹಿಂದೆ ಮುಂದೆ ನೋಡಲ್ಲ, ಸಾಕಷ್ಟು ಎಂಜಾಯ್ ಮಾಡ್ತಾರೆ. ಅಂದರೆ ಅವರಿಗೆ ಬೇಕಾಗೋದೇ ಅದೇ ಖುಷಿ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ giant wheel ನೋಡ್ತಾ ಇರ್ಬೋದು. ನಾನು ಕೂಡ ಇದರಲ್ಲಿ ಕೂತ್ಕೊಂಡಿದ್ದೆ. ಬಟ್ ನನ್ನ ಹೋದ ಜೀವ ವಾಪಸ್ ಬಂದಂಗಾಯಿತು. ಬಟ್ ಯಾವತ್ತೂ ಕೂಡ ಈ ಒಂದು giant wheel ನಾನು ಯಾವತ್ತೂ ಕೂಡ ಎಕ್ಸ್ಪರಿಮೆಂಟ್ ಮಾಡಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಎಲ್ಲದರಲ್ಲೂ ಕೂತ್ಕೊಬೇಕು, ಎಲ್ಲನೂ ಸ್ವಲ್ಪ ಹೇಗಾಗತ್ತೆ ಎಕ್ಸ್ಪೀರಿಯೆನ್ಸ್ನ ಪಡ್ಕೊಬೇಕು ಅಂತ ಅಂದ್ಕೊಂಡು ಹೋದರೆ ಅಲ್ಲಾಗಿರೋದೇ ಬೇರೆ ಅಂತಲೇ ಹೇಳ್ಬೋದು. ಬಟ್ ಎಲ್ಲದಕ್ಕೂ ಹಂಡ್ರೆಡ್ ರುಪೀಸ್ ಇತ್ತು. ನೋಡೋಣ, ಟ್ರೈ ಮಾಡೋಣ ಹೇಗಿರುತ್ತೆ ಅನ್ನೋದನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಹೋದ್ವಿ. ಬಟ್ ಅದನ್ನು ನೋಡಿದ್ರೇ ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದಲ್ವಾ, ಮೇಲ್ಗಡೆ ನೋಡಿದ್ರೇ ಒಂಥರ ಭಯ ಆಗುತ್ತೆ. ಬಟ್ ನಾನು ಬಿಡದಿ ಏನು ವಂಡರ್ಲಾ ಎಲ್ಲ ಇದೆ ಅಲ್ವಾ, ಅಲ್ಲೆಲ್ಲ ಹೋಗಿದ್ದೀನಿ. ಬಟ್ ಯಾವುದು ಒಂಥರ ಭಯ ಅಂತ ತುಂಬ ಭಯ ಅಂತ ಆಗಿಲ್ಲ. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಯಾಕಂದರೆ ಅದು ಎಷ್ಟು ಸ್ಪೀಡಾಗಿರುತ್ತೆ ಅಂದರೆ ನನ್ನ ಪ್ರಾಣ ಅದೇನೋ ಜೀವ ಒಂಥರ ಮೇಲೆ ಹೋಗ್ತಾ ಇದೆ ಹೋಗ್ತಾ ಇದೆ ಅನ್ನೋ ಥರ ಆಗ್ತಾಯಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಗಾಳಿ ಬೇರೆ ಬರ್ತಾಯಿತ್ತು. ತುಂಬಾ ಭಯ ಆಯಿತು ಅಂತ ಹೇಳ್ಬೋದು. ಇನ್ನು ಮುಂದೆ ಜಾತ್ರೆಗೆ ಹೋಗೋದೇ ಬೇಡ, ಅದು ಅದರಲ್ಲೂ ಕೂಡ ಈ ಥರ giant wheel ಕೂತ್ಕೊಳ್ಳೋದೇ ಬೇಡ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಮಗಳು ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ. ಇವಾಗ ಇನ್ನೂ ಹೋಗಬೇಕು. ಹಾಗೆ ಇಲ್ಲೊಂದಿದೆ, ಮಕ್ಕಳಿಗೆ ನೋಡಿ ಇಷ್ಟೇ ಸಾಕು ಅಲ್ವಾ, ಯಾವುದು ಬೇಕಾಗಿಲ್ಲ ಅವರಿಗೆ. ಜಸ್ಟ್ ಆಟ ಆಡೋಕ್ಕೊಂದಿದ್ರೆ ಸಾಕು, ಏನು ಬೇಕಾಗಿಲ್ಲ. ಆಟ ಆಡೋದು ಮೇಲೆ ತಿನ್ನೋದು ಏನಾದರೂ ಇದು ಕೊಟ್ಟರೆ ಸಾಕು, ಅವರು ಎಂಜಾಯ್ ಮಾಡ್ತಾರೆ ಅವ್ರ ಪಾಡಿಗೆ. ನೋಡಿ ಇದೊಂದಿದೆ, ಇದು ಆಚೆಯಿಂದ ಈಚೆ ಹೋಗ್ತಾ ಇದ್ದಾಗಲೇ ನೋಡಿದಾಗಲೇ ಭಯ ಆಗುತ್ತೆ. ಹಾಗೆ ಪಕ್ಕದಲ್ಲಿ ಇನ್ನೊಂದಿತ್ತು, ಅದು ಫುಲ್ ಹೇಗೆ ಟ್ವಿಸ್ಟ್ ಆಗ್ತಾಯಿತ್ತು ಅಂದರೆ ತಿಂದಿರೋದೆಲ್ಲನೂ ಕೂಡ ವಾಮಿಟಾಗಿ ಹೋಗ್ತಾಯಿತ್ತು ನೋಡಿ, ಇಲ್ಲೇ ಪಕ್ಕದಲ್ಲಿ ಇತ್ತು. ಸೊ ಎಲ್ಲ ವಾಮಿಟೇ ಆಗಿ ಹೋಗ್ಬೋದು, ಅಷ್ಟು ಫುಲ್ ಇದು ಮಾಡುತ್ತೆ, ಅಷ್ಟು ಟ್ವಿಸ್ಟ್ ಅಂತ ಹೇಳ್ತಾರಲ್ವ, ಅಷ್ಟು ಆ ಥರ ಆಗುತ್ತೆ. ಬಟ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. Nice experience. ನನ್ನ ಮಗಳು ನೋಡಿ ವೆಯ್ಟ್ ಮಾಡ್ತಾ ಇದ್ದಾಳೆ, ಹೋಗ್ತಾ ಇದ್ದಾಳೆ. ಸೊ ಅವರಿಗೆ ಅದೇನು ಹೇಳೋಕ್ಕಾಗಲ್ಲ, ಹತ್ತೋದು ಫಸ್ಟ್ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು, ಬಟ್ ಆಮೇಲೆ ಅದು ಸರಿ ಹೋಯಿತು, ಎಂಜಾಯ್ ಮಾಡಿದ್ರು.
Your smile keeps playing, you're miles away, yeah. I would go overseas just like that. Don't overthink it, why can't you stay here? Give me the call and I'll just be there like that. I don't understand it, but you keep me together when everything around me keeps me under pressure, yeah. It's so overwhelming.
ಹಾಗೆ ಒಂದು ಮುಗಿಸಿ ಇನ್ನೊಂದು ಬಂದಾಗ ಇಲ್ಲಿ ಏರೋಪ್ಲೇನ್ ಥರ ನೋಡಿ, ಮಕ್ಕಳಿಗೆ ಎಷ್ಟು ಯಾವ್ಯಾವ ರೀತಿದು ಇರುತ್ತೆ ಅಂದರೆ, ನಾವೆಲ್ಲ ಮುಂಚೆ ಎಲ್ಲ ಜಾತ್ರೆಗೆಲ್ಲ ಹೋದಾಗ ಇಂತಹ ಫೆಸಿಲಿಟಿಗಳು ಬಿಡಿ, ಇಂಥದಕ್ಕೆ ಜಾತ್ರೆಗೆ ಹೋಗೋದು, ಏನಾದರೂ ಚುರುಮುರಿ ತಿನ್ನೋದು ಅಷ್ಟೇ, ಬರ್ತಾ ಇರೋದೇ ಬಿಟ್ಟರೆ ಮತ್ತು ಏನೂ ಇರಲಿಲ್ಲ. ಈ ಥರ ಕೂತ್ಕೊಬೇಕು, ಮಜಾ ಮಾಡಬೇಕು ಅಂತ ಏನೂ ಇರಲಿಲ್ಲ. ಯಾಕಂದರೆ ಆ ಟೈಮಲ್ಲಿ ಇಂತಹ ಇದು ಇರಲೂ ಇಲ್ಲ, ದುಡ್ಡು ಅದು ಫಿನಾನ್ಷಿಯಲಿ ಪ್ರಾಬ್ಲಮ್ಮು ಎಲ್ಲನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ಬಟ್ ನೋಡಿ ಎಷ್ಟು ಸಖತ್ತಾಗಿ ಎಂಜಾಯ್ ಮಾಡಿದ್ದಾಳೆ ನನ್ನ ಮಗಳು, ಹಾಗೆ ನನ್ನ ತಂಗಿ ಮಗು ಕೂಡ ಆಯಿತು, ನೋಡ್ತಾ ಇರ್ಬೋದು, ಮಗಳು ಇದ್ಲು. ಬಟ್ ನಮಗೆ ನೋಡ್ತಾನೆ ಸ್ವಲ್ಪ ಭಯ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಬಟ್ ಮಕ್ಕಳಿಗಂತೂ ಸಖತ್ ಎಂಜಾಯ್ ಫನ್ ಅಂತಲೇ ಹೇಳ್ಬೋದು.
Your smile keeps playing, you're miles away, yeah. I would go overseas just like that. Don't overthink it, why can't you stay here? Give me the call and I'll just be there like that. I don't understand it, but you keep me together when everything around me keeps me under pressure, yeah. It's so overwhelming, but I will wait forever so you can come and get it. I don't understand it, I don't understand.
ಹಾಗೆಯೇ ಬೇರೆ ಬೇರೆ ರೀತಿಯದಿತ್ತು. ಬಟ್ ನಾವು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಕೆಲವೊಂದು ಐಟಮ್ಸ್ಗಳು ಬೇಕಿತ್ತು, ಸೊ ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲೊಂದಿದೆ. ಇದು ಹೇಗಾಗ್ತಾಯಿದೆ ಅಂದರೆ ಇದರಲ್ಲೂ ಕೂಡ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅದನ್ನು ನೋಡ್ತಾ ಇದ್ದಾಗ ಅದು ಹೋಗೋ ಒಂದು ಸ್ಪೀಡ್ಗೆ ಯಾವುದು ಬೇಡವೇ ಬೇಡ ಅಂತ ಅನ್ನಿಸ್ತು. ಬಟ್ ತುಂಬಾ ಚೆನ್ನಾಗಿತ್ತು ಈ ಒಂದು ವ್ಯೂ. ಈ ಒಂದು ಇದಕ್ಕೂ ಕೂಡ ಹಂಡ್ರೆಡ್ ರುಪೀಸ್ ಏನಾಯಿತು ಅನಿಸುತ್ತೆ. ಬಟ್ ತುಂಬಾ ಚೆನ್ನಾಗಿತ್ತು. giant wheel ಅಂತೂ ಸಖತ್ ಎಕ್ಸ್ಪೀರಿಯೆನ್ಸ್ನ ಕೊಟ್ಬಿಡ್ತು ಅಂತಲೇ ಹೇಳ್ಬೋದು. ಒಂದೊಂದು ರೀತಿಯ ಒಂದೊಂದು ಎಕ್ಸ್ಪೀರಿಯೆನ್ಸ್ಗಳು ಮನುಷ್ಯನಿಗೆ ಅದೇನು ಹೇಳ್ತಾರೆ, ಎಲ್ಲನೂ ಕೂಡ ಆಗಬೇಕು, ಎಲ್ಲನೂ ಗೊತ್ತಿರಬೇಕು ಅಂತಾರೆ. ಬಟ್ ಲೈಫಲ್ಲೇ ಫಸ್ಟ್ ಟೈಮ್ ಹೋಗ್ತಾ ಇರೋರು, ಎಕ್ಸ್ಪೀರಿಯೆನ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋರು, ಎಕ್ಸ್ಪರಿಮೆಂಟ್ ಮಾಡ್ತಾ ಇರೋರಿಗೆ ಅಂತ ಸ್ವಲ್ಪ ಹೊಸದು ಅಂತ ಅನಿಸುತ್ತೆ.
ಇದನ್ನು ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಈ jatre vlog ಅಂತ ಅಂದ್ಕೋತೀನಿ. ವಿಡಿಯೋ ಇಷ್ಟ ಆದರೆ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅನ್ನೋದನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಕಾಮನ್ ಆಗಿ ಏನು ಬೆಡ್ಶೀಟ್ಸ್ ಆಗಿರ್ಬೋದು, ಆಮೇಲೆ ಮಕ್ಕಳಿಗೆ ಏನೇನು ಬುಕ್ಸ್ಗಳಾಗಿರ್ಬೋದು, ಅದನ್ನೆಲ್ಲ ಪರ್ಚೇಸ್ ಮಾಡಿದೆ. ಬಿಟ್ಟರೆ ಮತ್ತೆ ಏನು ತೊಗೊಂಡಿಲ್ಲ. ಹಾಗೆ ನ್ಯಾಪ್ಕಿನ್ಸ್ ತೊಗೊಂಡಿದ್ದೆ ಅಷ್ಟೇ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವೀಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.
I'm here when you need my voice. I'm here when you need my voice. I'm here when you need my voice.